R C B R C B R C B R C B R C B R C B R C B
ಇನ್ನೊಮ್ಮೆ.
ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ.
ಅಣ್ಣ, ಇವತ್ತು ಆರ್ ಸಿ ಬಿ ಗೆದ್ದು ಫೈನಲ್ಗೆ ಹೋಗ್ತೈತಣ್ಣ.
ಬ್ಯಾಟಿಂಗ್ ಹೆಂಗಿದೆ ಅಣ್ಣ?
ಅಣ್ಣ, ಬ್ಯಾಟಿಂಗ್ ಫುಲ್ ಕಡಕ್, ಫಿಲ್ ಸಾಲ್ಟ್ ಆಟ ಆಡಕತ್ತಂದ್ರೆ ನಿಲ್ಲಂಗಿಲ್ಲ. ಕೊಹ್ಲಿ ಲಾಸ್ಟ್ ಮಟ್ಟ ಇನ್ನಿಂಗ್ಸ್ ಹೋಯ್ತಾನೆ.
ಮತ್ತು ಬಾಲಿಂಗ್ ಯಾವ ಥರ ಇದೆ ಬೆಂಗಳೂರ್ದು?
ಇವತ್ತು ಅನ್ಸು ಮಟ್ಟ ಜಾಶ್ ಹೇಜಲ್ವುಡ್ ವಾಪಸ್ ಬರ್ತಾನೆ.
ಮುಂದೆ ನೋಡಿ ಹೇಳೋಣ,
ಇವತ್ತು ಬೌಲಿಂಗ್ ಸ್ಟ್ರಾಂಗ್ ಇದೆ ಅನಿಸ್ತದೆ.
ಮುಂದೆ ನೋಡಿ ಹೇಳೋಣ, ಅಲ್ಲೇ ನೋಡ್ಬೇಡ. ಹಾಂ,
ಹಾಂ.
ಮತ್ತು ಪಂಜಾಬ್ದು ಯಾವ ಥರ ಬ್ಯಾಟಿಂಗು ಬಾಲಿಂಗ್ ಲೈನಪ್ ಯಾವ ಥರ ಇದೆ?
ಪಂಜಾಬ್ ಹೆಂಗೆ ಬ್ಯಾಟಿಂಗ್ ಲೈನಪ್ ಇದೆ ಅಣ್ಣ, ಅವರು ಆಟ ಆಡ್ಬೋದು ಖರೆ, ಇನ್ನು ಲ್ಯಾಕ್ ಆಫ್ ಎಕ್ಸ್ಪೀರಿಯನ್ಸ್ ಇದೆ ಅವರಲ್ಲಿ. ಆದರೆ ಆರ್ ಸಿ ಬಿಯಲ್ಲಿ ಗುಡ್ ಎಕ್ಸ್ಪೀರಿಯನ್ಸ್ ಇದೆ ಮತ್ತು ಅವರ ಫೈನಲ್ಸಲ್ಲಿ ಕ ಚಲೋ ಆಟ ಆಡ್ಬೋದು.
ಹದಿನೆಂಟು ವರ್ಷದ ಕನಸು ಇನ್ನು ನಾಳೆಗೆ ನನಸಾಗ್ತೈತೆ ಅಂತ ಅದು ಮೂರು ತಾರೀಕು ನನಸಾಗ್ತೈತಿ.
ನಾಳೆ ಅಲ್ರಿ, ಮೂರು ತಾರೀಕು ನನಸಾಗ್ತೈತೆ ನೋಡ್ರಿ. ಹಾಂ, ಗ್ಯಾರಂಟಿ ಈ ಸತ ಕಪ್ ನಮ್ಮದೇ.
ಕಪ್ ನಮ್ದು.
ಕೊಹ್ಲಿ ಬ್ಯಾಟಿಂಗ್ ಈ ಸತ ಏನಾದ್ರು ವರ್ಕ್ ಆಗ್ಬೋದಾ ಪಂಜಾಬ್ ಜೊತೆ?
ಅಫ್ಕೋರ್ಸ್ ಈ ಸತ ವರ್ಕ್ ಆಗ್ಬೋದು ರೀ. ಅವ್ನು ಭಾಳ ಕೆಲಸ ಮಾಡಿದಾನೆ ಈ ಸತ. ಅವ್ನಿಗೆ ಏಯ್ಟೀನ್ ಇಯರ್ಸ್ ವೇಟ್ ಭಾಳ ಆಗಿದೆ. ಈಗ ಫೈನಲಿ ಆಫ್ಟರ್ ಏಯ್ಟೀನ್ ಇಯರ್ಸ್ ಅವ್ನ ಕಡೆ ಕಪ್ ಸಿಗುತ್ತೆ, ಅವ್ನಿಗೆ ಸಿಕ್ಕಿ ಬರುತ್ತದೆ.
ಕೊಹ್ಲಿ ಜರ್ಸಿನೂ ಏಯ್ಟೀನು, ಈ ಸಲ ಸೀಸನು ಏಯ್ಟೀನು, ಅದ್ರ ಬಗ್ಗೆ ಏನು ಅನಿಸ್ತೈತೆ?
ಅನ್ಸೋದೇನು ಹೇಳ್ರಿ, ಅವ್ನು ಉಳ್ಕಿದ ಹದ್ ಏಯ್ಟೀನ್ ಇಯರ್ಸ್ಲಿ ಫುಲ್ ಅವ್ನ್ದು ಬೆಸ್ಟ್ ಕೊಡ್ತಾ ಇದ್ದಾನೆ. ಅವ್ನ್ಗೆ ಡಿಸರ್ವಿಂಗ್ ಇದೆ ಕಪ್. ಅದಕ್ಕೆ ಈ ಸತ ಅನ್ಸು ಮಟ್ಟ ಕಪ್ ನಮ್ದು.
ನಿನ್ನ ಹೆಸರೇನು?
ನನ್ನ ಹೆಸರು ಮಯೂರ್ ಭಾಟಿ.
ಮತ್ತು ಪಂಜಾಬ್ ಕ್ವಾಲಿಫೈರ್ ಅಂತ ಆಡತ್ತವು, ಏನು ಅನಿಸ್ತೈತೆ ಅದ್ರ ಬಗ್ಗೆ?
ಚಲೋ ಅನಿಸ್ತೈತೆ ರೀ. ಆರ್ ಸಿ ಬಿ ಫುಲ್ ಫಾರ್ಮ್ನಾಗಿದೆ.
ಹ್ಞೂ
ಜಾಶ್ ಹೇಜಲ್ವುಡ್ ಬಂದ್ರೆ ಇನ್ನೂ ಚಲೋ ಆಗ್ತೈತಿ.
ಹ್ಞೂ ಯಾರ್ಯಾರು ಫಾರ್ಮ್ ತಗೋತಾರೆ?
ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್, ಜಿತೇಶ್ ಶರ್ಮಾ ಮತ್ತು ಜಾಶ್ ಹೇಜಲ್ವುಡ್ ಬಂದರೂ ಚೆನ್ನಾಗಾಗುತ್ತೆ. ಶೆಫರ್ಡ್, ಟಿಮ್ ಡೇವಿಡ್ ಬಂದರೂ ಚೆನ್ನಾಗಾಗುತ್ತೆ.
ಯಾವ ಥರ ಬಾಲಿಂಗ್ ಲೈನಪ್ ಬೆಂಗಳೂರ್ದು ಈ ಥರ ಇದೆ? ವರ್ಷದಕ್ಕಿಂತ ಈ ಥರ ಹೆಂಗೆ ಅನಿಸ್ತೈತೆ ಬೆಂಗಳೂರು?
ಈ ಸತ ಅಂದರೆ ಸ್ಪಿನ್ನರ್ ಚೆನ್ನಾಗಿದ್ದಾರೆ, ಕೃಣಾಲ್ ಪಾಂಡ್ಯ, ಸುಯಶ್ ಶರ್ಮಾ ಮತ್ತು ಎಕ್ಸ್ಪೀರಿಯನ್ಸ್ ಇದೆ ಕೃಣಾಲ್ ಪಾಂಡ್ಯಗೆ.
ಈ ಕಡೆ ನೋಡಿ ಹೇಳೋಣ.
ಮತ್ತು ಅದಾದಮೇಲೆ ಜೋಶ್ ಹೇಜಲ್ವುಡ್ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಯಶ್ ದಯಾಳ್ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅದರಲ್ಲಿ ಗೆಲ್ಬೋದು ಆರ್ ಸಿ ಬಿ.
ಪಂಜಾಬ್ ಜೊತೆ ಟಕ್ಕರ್ ಕೊಡ್ಬೋದು ಅನ್ಸುತ್ತೆ ನನಗೆ,
ಹಾಂ, ಕೊಡ್ಬೋದು, ಕೊಟ್ಟು ಗೆಲ್ತಾರೆ ಆರ್ ಸಿ ಬಿ.
ಯಾಕಂದ್ರೆ ಪಂಜಾಬ್ ಟಾಪ್ ಒನ್ದಾಗ ಐತೆ.
ಹ್ಞೂ ಹೌದು, ಆದರೂ ಆರ್ ಸಿ ಬಿ ಗೆಲ್ತಾರೆ.
ಈ ಸಲ ಆರ್ ಸಿ ಬಿ ಗೆಲ್ತಾರ?
ಹ್ಞೂ, ಗೆಲ್ತಾರೆ.
ಇವತ್ತು ಯಾರಾದರೂ ಮ್ಯಾಜಿಕ್ ಯಾರು ಮಾಡ್ಬೋದು ಅನ್ಸುತ್ತೆ ಇವತ್ತೊಂದು ಮ್ಯಾಚಲ್ಲಿ?
ಇವತ್ತಿನ ಇವತ್ತಿನ ಮ್ಯಾಜಿಕ್ಕು ಶೆಫರ್ಡ್ ಇಲ್ಲ ಜಿತೇಶ್ ಶರ್ಮಾ ಮಾಡ್ತಾರೆ.
ಹಾಂ, ಬೌಲಿಂಗ್ ಯಾವ ಥರ ಇದೆ ನಮ್ಮದು
ಬೌಲಿಂಗ್ ಚೆನ್ನಾಗಿದೆ ಆರ್ ಸಿ ಬಿಯಲ್ಲಿ. ಜೋಶ್ ಹೇಜಲ್ವುಡ್ ಬಂದರೆ ಇನ್ನೂ ಚೆನ್ನಾಗಾಗುತ್ತೆ.
ಕ್ಯಾಪ್ಟನ್ಸಿ ಯಾವ ಥರ ಅನಿಸ್ತೈತೆ ಬೆಂಗಳೂರ್ದು ಈ ಸಲ?
ಕ್ಯಾಪ್ಟನ್ಸಿ ತುಂಬ ಚೆನ್ನಾಗಿದೆ. ರಜತ್ ಪಾಟೀದಾರ್ ಮಾಡ್ಬೋದು ಇವತ್ತು, ಆದರೂ ತುಂಬ ಚೆನ್ನಾಗಿದೆ ಕ್ಯಾಪ್ಟನ್ಸಿ.
ಹ್ಞೂ.
ಈ ಸೀಸನಲ್ಲಿ? ಕಪ್ ಗೆಲ್ಬೋದಾ?
ಹ್ಞೂ, ಪಕ್ಕಾ ಗೆಲ್ತಾರೆ. ಈ ಸಲ ಕಪ್ ನಮ್ಮದೇ.
ನಿಮ್ಮ ಹೆಸರೇನು?
ಸುಪ್ರೀತ್ ಗಂಜಿ.
R C B Punjab match ಇದೆ, ಈಗ ಹೆಂಗೆ ಅನಿಸುತ್ತೆ?
ಈಗ ಆರ್ ಸಿ ಬಿ ಫೇವ್ರೇಟ್ಸ್ ಅದಾರೆ. ಯಾಕಂದರೆ ಲಾಸ್ಟ್ ಮ್ಯಾಚ್ನಲ್ಲಿ ನೋಡಿದ್ರಿ, ಎಲ್ ಎಸ್ ಜಿ ಜೊತೆ ಭಾಳ ಚೆನ್ನಾಗಿ ಆಡಿದ್ದಾರೆ. ಟೂ ಥರ್ಟಿ ರನ್ಸ್ ಚೇಸ್ ಮಾಡಿದ್ದಾರೆ. They are on a roll. ಅದಕ್ಕೆ ಆರ್ ಸಿ ಬಿ ಫೇವ್ರೇಟ್ಸ್ ಇದೆ ಈ ವರ್ಷ ಗೆಲ್ಲಲಿಕ್ಕೆ.
ಪಂಜಾಬ್ ಸ್ಟ್ರಾಂಗ್ ಇದೆ ಸರ್, ಅವ್ರ ಜೊತೆ ಹೆಂಗೆ?
ಇದೆ, ಬಟ್ ವಿರಾಟ್ ಕೊಹ್ಲಿ ಯಾವ ಥರ ಟೀಮ್ ನಡೆಸ್ತಾ ಇದ್ದಾರೆ ಈಗ ಬ್ಯಾಕ್ಡೋರ್ ಅಂದಿಂದ, ಯಾಕಂದರೆ ಕ್ಯಾಪ್ಟನ್ ಬೇರೆ ಅದಾರ, ವಿರಾಟ್ ಕೊಹ್ಲಿ ನಡೆಸ್ತಾ ಇದಾರೆ. ಇವತ್ತು ಈ ವರ್ಷ ಆರ್ ಸಿ ಬಿ ಫೇವ್ರೇಟ್ ಅದಾರ.
ಬ್ಯಾಟಿಂಗ್ ಲೈನಪ್ ಹೆಂಗಿದೆ sir R C B?
ಇನ್ನು ಲಾಸ್ಟ್ ಮ್ಯಾಚ್ ನೋಡಿದ್ರಿ, ನಾಲ್ಕು ವಿಕೆಟ್ ಹೋಗಿದ ಮೇಲೂ ಫಿಫ್ತ್ ವಿಕೆಟ್ ಪಾರ್ಟ್ನರ್ಶಿಪ್ ಮಾಡಿ ಅವರು ಟೂ ತರ್ಟಿ ರನ್ಸ್ ಚೇಸ್ ಮಾಡಿದ್ದಾರೆ. ಅದಕ್ಕೆ you can't ಸೇ ಈಗ ಆರ್ ಸಿ ಬಿ ಚೆನ್ನಾಗಿ ಆಡ್ತಾ ಇದ್ದಾರೆ, ಅವರು ಫೇವ್ರೇಟ್. ಯಾಕಂದರೆ ಸಿಕ್ಸ್ ನಂಬರ್ ಸಿಕ್ಸ್ ಬಂದು ಆಡಿಷನ್ ಆಗಿದ್ದಾರೆ ಮಯಾಂಕ್ ಅಗರ್ವಾಲ್ ಅವರು. ಸ್ವಲ್ಪ ರನ್ ಹೊಡೆದು ಈಗ ಕಾನ್ಫಿಡೆನ್ಸ್ ಬಂದಿದೆ ಅವರಿಗೆ. ಮತ್ತು ಟೂ ತರ್ಟಿ ರನ್ ಚೇಸ್ ಮಾಡಿದ ಮೇಲೆ ಅವರು ಫೇವ್ರೇಟ್ ಇದ್ದಾರೆ ಈಗ.
ಇನ್ನೆಲ್ಲ ಕರ್ನಾಟಕ ಜನರ ನನ್ನ ಕನಸು ನನಸಾಗಕ್ಕೆ ಎರಡೇ ಹೆಜ್ಜೆ ಇದೆ. ಏನಂತೀರ ಅದ್ರ ಬಗ್ಗೆ?
ಕನಸು ನನಸಾಗುತ್ತಲ್ಲ ಫೈನಲ್ಗೆ.
ಅಂದ್ರೆ ಫೈನಲ್ ಫೈನಲ್ ಎರಡು.
ಅದಕ್ಕೆ ಇವತ್ತಿನ ಮ್ಯಾಚ್ ಗೆಲ್ಲಿದ್ರೆ ಡೈರೆಕ್ಟ್ ಫೈನಲ್ ಎಂಟ್ರಿ ಇದೆ. ಮತ್ತು if they lose, ಇನ್ನೊಂದು ಚಾನ್ಸ್ ಇದೆ. ಬಟ್ ಅವ್ರು ಗೆದ್ದ ಫೈನಲ್ನಲ್ಲಿ ಹೋಗಿ ಅವರು ವಿನ್ ಆಗ್ತಾರೆ ಅಂತ ಗ್ಯಾರಂಟಿ ಇದೆ.
ಈ ಸಲ ಕಪ್ ಬೆಂಗಳೂರ್ದೇ ಅಂತೀರ?
ಈ ಸಲ ಕಪ್ ನಮ್ಮದೇ ಅಂತ ಫಸ್ಟ್ ಟೈಮ್ದ ಚಾಲು ಇದೆ. ಈ ಸಲ ಈ ಆದ ಸರಿ ಆಗ್ಬೋದು, ಈ ಸಲ ಕಪ್ ನಮ್ಮದೇ ಆಗ್ಬೋದು.
ಆ ಕನಸನ್ನ ಈ ವರ್ಷ ಹದಿನೆಂಟನೇ ವರ್ಷ ನನಸಾಗ್ತೀರಂತೀರ?
ಈ ವರ್ಷ ಈ ಕ ಈ ಸಲ ಕಪ್ ನಮ್ಮದೇ, ಆರ್ ಸಿ ಬಿದ ಕಪ್ ಇದು ಈ ಸಲ.
ನಿಮ್ಮ ಹೆಸರು?
ಮಿಲಿಂದ್ ಚೌಹಾನ್ ಅಂತ.
ಪಂಜಾಬ್ ಮತ್ತು ಬೆಂಗಳೂರು ಮ್ಯಾಚ್ ಇದೆ, ಕ್ವಾಲಿಫೈಯರ್ ಒನ್. ಅದ್ರ ಬಗ್ಗೆ ಏನು ಅನಿಸುತ್ತೆ ನಿಮಗೆ?
ಆ, ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡ್ತಿದ್ದಾರೆ. ಹದಿನೆಂಟು ವರ್ಷದಿಂದ ನಾವು ಕಪ್ ಸಲುವಾಗಿ ಕಾಯ್ತಾ ಇದ್ದೀವಿ. ಸೊ ಈ ಸಲ ನಾವು ಆರ್ ಸಿ ಬಿ ವಿನ್ ಆಗಿ ಕಪ್ ಈ ಸಲ ನಮ್ದೇ.
ಇನ್ನೇನು ಎರಡೇ ಮೆಟ್ಲು ಇದೆ, ಕ್ವಾಲಿಫೈಯರ್ ಒನ್ ಆದಮೇಲೆ ಫೈನಲ್ ಡೈರೆಕ್ಟ್ ಹೋಗುತ್ತೆ ಅಂದರೆ ಅದ್ರ ಬಗ್ಗೆ ಏನು ಅನ್ಸುತ್ತೆ? ಫೈನಲ್ ಗೆಲ್ತಾರೆ?
ಈ ಸಲನೂ ಚೆನ್ನಾಗಿ ಆಡ್ತಾರೆ. ಇವಾಗಿನ ಮಟ್ಟ ಅಂತೂ ಚೆನ್ನಾಗಿ ಆಡ್ಕೋತಾ ಬಂದಿದ್ದಾರೆ. ಸೊ ನಮ್ ಹೋಪ್ಸ್ ಈ ಸಲ ಕಪ್ ನಮ್ದೇ. ಡೆಫಿನೆಟ್ಲಿ ನಾವು ಗೆದ್ದೇ ಗೆಲ್ತೀವಿ.
ಆರ್ ಸಿ ಬಿಗೆ ಏನು ಹೇಳಕ್ ಬಯಸ್ತೀರ?
All the best.
R C B ಫ್ಯಾನ್ಸ್ಗೆ ಹೇಗೆ ಇಷ್ಟಪಡ್ತೀರಿ ನೀವು?
ನಿಮ್ಮ ಹೆಸರು?
ಎಲ್ಲ ಫ್ಯಾನ್ಸ್ ಕಾಯ್ತಿದಾರಲ್ಲ, ಸೊ ಚೆನ್ನಾಗೇ ಆಡಿ ನಮಗೆ ಈ ಸಲ ಕಪ್ ವಿನ್ ಮಾಡ್ಕೊಡ್ಬೇಕು ಅಂತ ನಾವು ತುಂಬಾ ಹೋಪ್ಸ್ ಇಟ್ಟಿದ್ದೀವಿ.
ಆರ್ ಸಿ ಬಿದವ್ರು ಆರ್ ಸಿ ಬಿದವ್ರು ಗೆದ್ರೆ ಇದೊಂದು ಹಬ್ಬನೇ ಥರ ಸೆಲೆಬ್ರೇಟ್ ಮಾಡ್ತಾರೆ.
ಹಾ, ಎಲ್ಲರಿಗೂ ಹಬ್ಬನೇ. ಕರ್ನಾಟಕಕ್ಕೆ, ಆಲ್ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಹಬ್ಬನೇ.
ನಿಮ್ಮ ಹೆಸರು ಮ್ಯಾಮ್?
ನವಿತ್ಯ.
ಯಾವ ಥರ ಅನಿಸುತ್ತೆ ನಿಮಗೆ?
ನನಗೆ ಅಷ್ಟು ಚೆನ್ನಾಗಿ ಕನ್ನಡ ಬರಂಗಿಲ್ಲ ಸರ್, ಬಟ್ ನಾ ದೊಡ್ಡ ಆರ್ ಸಿ ಬಿ ಫ್ಯಾನ್ ಇದೆ. R C B has been playing very well. They have bought missile launchers this year. I am very happy with the batting line. Rajat Patidar has been captaining very well. I am really proud. ನಾ ದೊಡ್ಡ ಆರ್ ಸಿ ಬಿ ಫ್ಯಾನ್ ಇದೆ ಆ್ಯಂಡ್ ಈ ಸಲ ಕಪ್ ನಮ್ಮದೇ. High hopes for R C B to win this year, and I have been actually the praying to God for R C B to uh, win the cup. And um, yeah. Yeah. It, actually, this season, uh, this is the eighteenth season uh, I P L going on, and uh, Virat Kohli's jersey name is also R C eighteen. So I really want R C B to win because I'm a very, very huge fan. Thank you.
Yes. Uh, Sharanya. All the best to all R C B players, and uh, uh, I know there is a lot of uh, pressure uh, n- going on, but uh, l- look at all your fans. I mean, R C B has the biggest uh, fandom I uh, n- feel in all the com- teams compared. Uh, there have been eighteen seasons. They have not even won uh, one season, but still all the fans are uh, loyally supporting you all. Uh, I mean, if you all get demotivated at a point, just look at your fans. We are all waiting for uh, n- to see the cup in Virat Kohli's hand. Thank you. Thank you. All the best.